ಓಂ ಶ್ರೀ ರಾಘವೇಂದ್ರಾಯ ನಮಃ.
ಸರ್ವಾನಪಿ ಪುಮರ್ಥಾಂಶ್ಚ ದದಾತು ಗುರುರಾತ್ಮವಿತ್ ಇತಿ ಕಾಲತ್ರಯೇ ನಿತ್ಯಂ ಪ್ರಾರ್ಥನಾಂ ಯಃ ಕರೋತಿ ಸಃ.
ಮಂತ್ರಾಲಯದ ಮಹಾನ್ ತಪಸ್ವಿ ಗುರು ಸಾರ್ವಭೌಮ, ಕಲಿಯುಗದ ಕಲ್ಪವೃಕ್ಷ ಕಾಮಧೇನು, ಕರೆದಲ್ಲಿಗೆ ಓಡಿ ಬಂದು ಬೇಡಿದ ಸಜ್ಜನರ ಸಂಕಷ್ಟಗಳನ್ನು ಪಾರು ಮಾಡುವ ಕರುಣಾಸಾಗರ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಅನುಯಾಯಿಗಳು, ಆರಾಧಕರು, ಸಜ್ಜನ ಭಕ್ತರು ಜಗತ್ತಿನಾದ್ಯಂತ ಎಲ್ಲೆಲ್ಲೂ ಪಸರಿಸಿದ್ದಾರೆ. ಶ್ರೀ ಗುರುರಾಯರ ಮೂಲ ಬೃಂದಾವನ ಮಂತ್ರಾಲಯದಲ್ಲಿದ್ದರು ಮೃತ್ತಿಕಾ ಬೃಂದಾವನಗಳು ಜಗತ್ತಿನ ಮೂಲೆ ಮೂಲೆಗಳಲ್ಲಿಯೂ ಇವೆ. ಇಲ್ಲಿಗೆ ಕೋಟ್ಯಾಂತರ ಸಜ್ಜನ ಭಕ್ತರ ದಂಡು ಶ್ರೀ ಗುರುರಾಯರ ದರ್ಶನಕ್ಕೆ ಯಾವ ವಾರ, ತಿಥಿ, ನಕ್ಷತ್ರ ನೋಡದೆ ಹರಿದು ಬಂದು ತುಂಬಿ ತುಳುಕಾಡುತ್ತವೆ. ತಮ್ಮ ತಮ್ಮ ಕೈಲಾದ ಸೇವೆಗಳನ್ನು ಮಾಡಿ ಶ್ರೀ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗುವುದು ಉಂಟು. ಅಂದರೆ ಬೃಂದಾವನಕ್ಕೆ ಹೆಜ್ಜೆ ನಮಸ್ಕಾರ, ಉರುಳು ಸೇವೆ, ದೀಪ ನಮಸ್ಕಾರ, ಬೃಂದಾವನ ಪ್ರದಕ್ಷಿಣೆ, ಶ್ಲೋಕ ಪಠಣ ಸೇವೆ ಇತ್ಯಾದಿ ಒಂದೇ ಎರಡೇ. ತಮ್ಮ ಭಕ್ತಿಯ ಇಚ್ಛಾನುಸಾರ ಪ್ರತಿದಿನವೂ ಕೋಟ್ಯಾಂತರ ಸಜ್ಜನ ಭಕ್ತರ ಸೇವೆಗಳು ಬೃಂದಾವನಗಳಲ್ಲಿ ನಡೆಯುತ್ತಲೇ ಇರುತ್ತವೆ. ಆದರೆ ಯಾವುದು ಸರಿ, ಯಾವುದು ತಪ್ಪು ಎಂದು ಇಲ್ಲಿ ವಿಂಗಡಿಸಲು ಸಾಧ್ಯವಿಲ್ಲ. ಎಲ್ಲವೂ ಅವರವರ ಭಕ್ತಿಯ ಪರಾಕಾಷ್ಠೆಗೆ ಬಿಟ್ಟಿದ್ದು. ವಿಶೇಷವಾಗಿ ಎಲ್ಲವೂ ಶ್ರೀ ಗುರು ರಾಘವೇಂದ್ರಮಯ. ಆದರೆ ನಾವು ಇವತ್ತಿನ ಸಂಚಿಕೆಯಲ್ಲಿ ಶ್ರೀ ಗುರುರಾಯರ ಬೃಂದಾವನಕ್ಕೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಮತ್ತು ಹೇಗೆ ಪ್ರದಕ್ಷಿಣೆ ಹಾಕಬೇಕು ಎಂಬುದನ್ನು ತಿಳಿಸಿಕೊಡ್ತಾ ಇದ್ದೇವೆ. ಶ್ರೀ ಗುರುರಾಯರ ಸಕಲ ಭಕ್ತರಿಗೂ ಇದು ಬಹಳ ವಿಶೇಷತೆಯನ್ನು ಪಡೆದುಕೊಳ್ಳುತ್ತದೆ. ಏಕೆಂದರೆ ನೀವು ನಿಮ್ಮದೇ ಆದ ಶೈಲಿಯಲ್ಲಿ ಪ್ರದಕ್ಷಿಣೆ ಮಾಡ್ತಾ ಇರ್ತೀರಾ. ಈ ಪ್ರದಕ್ಷಿಣೆಗೂ ಕೂಡ ಒಂದು ಅದರದೇ ಆದ ನಿಯಮವಿದೆ. ಈ ನಿಯಮವನ್ನು ನೀವು ತಿಳಿದುಕೊಂಡು ಸರಿಯಾದ ವಿಧಾನದಲ್ಲಿ ಪಾಲಿಸೋದ್ರಿಂದ ಶ್ರೀ ಗುರುರಾಯರ ಕೃಪೆಯನ್ನಾಗಲಿ, ಆಶೀರ್ವಾದವನ್ನಾಗಲಿ, ಅನುಗ್ರಹವನ್ನಾಗಲಿ ಸಂಪೂರ್ಣ ಪಡೆಯಬಹುದಾಗಿದೆ. ಎಲ್ಲರೂ ಶ್ರೀ ಗುರುರಾಯರನ್ನು ತನು ಮನದಿಂದ, ಮಡಿ ಹುಡಿಯಿಂದ, ಭಕ್ತಿ ಭಾವದಿಂದ ಪ್ರಾರ್ಥನೆ ಮಾಡಿಕೊಂಡು ಶ್ರೀ ರಾಘವೇಂದ್ರಾಯ ನಮಃ ಎಂದು ಜಪಿಸಿ, ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂದು ಕಾಮೆಂಟ್ ಹಾಕುತ್ತಾ ಮತ್ತೊಮ್ಮೆ ಭಕ್ತಿಯಿಂದ ಶ್ರೀ ಗುರುರಾಯರನ್ನು ಮನದಲ್ಲಿ ನೆನೆಯುತ್ತಾ ನಾವು ಹೇಳುವುದನ್ನು ಕೇಳಿಸಿಕೊಳ್ಳಿ.
ಆತ್ಮೀಯರೇ, ನಾವು ನೀವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತೀವಿ, ದೇವರ ಗರ್ಭಗುಡಿಗಳಿಗೆ ಪ್ರದಕ್ಷಿಣೆ ಹಾಕ್ತೀವಿ. ನಮ್ಮ ಹಿಂದೂ ಸನಾತನ ಧರ್ಮದಲ್ಲಾಗಿರಬಹುದು, ಇನ್ನಿತರ ಧರ್ಮದಲ್ಲಾಗಿರಬಹುದು, ಈ ಪ್ರದಕ್ಷಿಣೆಗಳಿಗೆ ಅಷ್ಟೊಂದು ವಿಶೇಷವಾದ ಮಹತ್ವವಿದೆ. ಯಾಕೆಂದರೆ ಪ್ರತಿಯೊಂದು ದೇವರುಗಳಿಗೆ ನಾವು ಮಹತ್ವದ ಪ್ರದಕ್ಷಿಣೆ ಹಾಕ್ತೀವಲ್ಲ, ಅದು ನಮಗೆ ನಮ್ಮ ಜೀವನದಲ್ಲಿ ಸಾಕಷ್ಟು ಒಳ್ಳೆಯದು ಮಾಡುತ್ತದೆ. ಇದರ ಹಿಂದೆ ವೈಜ್ಞಾನಿಕ ಕಾರಣಗಳು ಕೂಡ ಸಾಕಷ್ಟಿವೆ ಎಂದು ಹೇಳಬಹುದು. ಮತ್ತು ನಾವು ಶ್ರೀ ಗುರುರಾಯರ ಮಠಗಳಿಗೆ ಭೇಟಿ ಕೊಡುತ್ತೇವೆ. ಶ್ರೀ ಗುರುರಾಯರ ಕೃಪೆ, ಆಶೀರ್ವಾದ, ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕಾಗಿ ನಾವು ಬೃಂದಾವನಕ್ಕೆ ಪ್ರದಕ್ಷಿಣೆ ಹಾಕುತ್ತೇವೆ. ಶ್ರೀ ಗುರುರಾಯರು ನೆಲೆಸಿರುವ ಈ ಬೃಂದಾವನಕ್ಕೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಮತ್ತು ಯಾವ ರೀತಿಯಲ್ಲಿ ಪ್ರದಕ್ಷಿಣೆ ಹಾಕಿದರೆ ನಮಗೆ ಒಳ್ಳೆಯದಾಗುತ್ತದೆ ಎಂಬ ಚಿಂತೆಗೆ ಒಳಗಾಗುತ್ತೇವೆ. ಸಾಮಾನ್ಯವಾಗಿ ನಾವು ದೇವಸ್ಥಾನಗಳಿಗೆ ಭೇಟಿ ಕೊಟ್ಟಾಗ ಮೂರು ಬಾರಿ ಪ್ರದಕ್ಷಿಣೆ ಹಾಕುತ್ತೇವೆ. ಪ್ರತಿಯೊಂದು ಪ್ರದಕ್ಷಿಣೆಯು ಅದರದೇ ಆದ ಮಹತ್ವವನ್ನು ಪಡೆದಿದೆ. ಮೂರು ಸುತ್ತು ಪ್ರದಕ್ಷಿಣೆಯಲ್ಲಿ ಮೊದಲನೇ ಸುತ್ತು ಹಾಕುವುದರಿಂದ ಬ್ರಹ್ಮಹತ್ಯಾ ದೋಷ ಪರಿಹಾರವಾಗುವುದು. ಎರಡನೇ ಸುತ್ತು ನಮ್ಮ ಅಹಂಕಾರ ಮತ್ತು ನಾವು ತಿಳಿದೋ ತಿಳಿಯದೆ ಮಾಡಿದ ತಪ್ಪುಗಳಿಗೆ ಪರಿಹಾರ ಸಿಗುತ್ತದೆ. ಮತ್ತೆ ಮೂರನೇ ಸುತ್ತು ನಾವು ಜೀವನದಲ್ಲಿ ನಮಗಾಗಿ ನಾವು ಏನನ್ನು ಮಾಡಿಕೊಳ್ಳಬೇಕೆಂಬ ಸಂಕಲ್ಪದಿಂದ ಪ್ರದಕ್ಷಿಣೆ ಹಾಕುತ್ತೇವೆ ಎಂಬುದು ವಾಡಿಕೆಯಾಗಿದೆ. ಆದರೆ ಶ್ರೀ ಗುರುರಾಯರ ಬೃಂದಾವನದ ಸುತ್ತಮುತ್ತ ಮತ್ತು ಬೃಂದಾವನದಲ್ಲಿ ಒಂದು ಧನಾತ್ಮಕ ಶಕ್ತಿ ಹೆಚ್ಚಾಗಿರುತ್ತದೆ. ಅಷ್ಟೇ ಅಲ್ಲದೆ ಪಾಸಿಟಿವ್ ಎನರ್ಜಿ ಇರುತ್ತದೆ. ಹೀಗಿರುವುದರಿಂದ ನಾವು ಇಲ್ಲಿ ಪ್ರದಕ್ಷಿಣೆ ಹಾಕುವಾಗ ನಮ್ಮ ಮನಸ್ಸು ಅತಿ ಶುದ್ಧವಾಗಿಟ್ಟುಕೊಳ್ಳುವುದು ತುಂಬಾ ಒಳ್ಳೆಯದು. ಮನಸ್ಸು ಚಂಚಲವಾಗಿರಬಾರದು. ಕೆಲವರು ಮಾತನಾಡುತ್ತಾ ಪ್ರದಕ್ಷಿಣೆ ಹಾಕೋದು, ಎಲ್ಲೆಲ್ಲೋ ನೋಡುತ್ತಾ ಪ್ರದಕ್ಷಿಣೆ ಹಾಕೋದು, ಹೀಗೆಲ್ಲ ಮಾಡಬಾರದು. ಮನಸ್ಸನ್ನು ನಾವು ತುಂಬಾ ಶುದ್ಧವಾಗಿಟ್ಟುಕೊಳ್ಳಬೇಕು. ಶ್ರೀ ಗುರುರಾಯರಿಗೆ ಪ್ರದಕ್ಷಿಣೆ ಹಾಕುವ ಮುನ್ನ ಶ್ರೀ ಗುರುರಾಯರ ಮುಂದೆ ನಿಂತುಕೊಂಡು ನಾವು ಯಾವ ಉದ್ದೇಶದಿಂದ ಬಂದು ಪ್ರದಕ್ಷಿಣೆ ಸೇವೆ ಮಾಡ್ತಾ ಇದ್ದೀರಂತ ಮನದಲ್ಲಿಟ್ಟುಕೊಂಡು ನಾವು ನಮ್ಮಲ್ಲಿಯೇ ಒಂದು ಸಂಕಲ್ಪವನ್ನು ಹಾಕಿಕೊಳ್ಳಬೇಕು. ಇದು ತುಂಬಾ ಮುಖ್ಯವಾಗಿರುತ್ತದೆ. ನಾವು ಸಂಕಲ್ಪ ಮಾಡಿಕೊಳ್ಳುವುದು ಶ್ರೀ ಗುರುರಾಯರ ಅನುಗ್ರಹ ಪಡೆಯುವುದಕ್ಕಾಗಿ ನಾವು ಮಾಡಿಕೊಳ್ಳುವ ಮೊದಲ ಸಿದ್ಧತೆ. ಇದು ಶ್ರೀ ಗುರುರಾಯರ ಸನ್ನಿಧಿಯಲ್ಲಿರುವ ಧನಾತ್ಮಕ ಶಕ್ತಿ ನಮಗೆ ಅನುಗ್ರಹವನ್ನು ನೀಡುತ್ತದೆ. ಅಷ್ಟೇ ಅಲ್ಲದೆ ಧ್ಯಾನಸ್ಥ ಮನಸ್ಸಿನಲ್ಲಿ ಬಂದು ಭಕ್ತಿಯ ಮೇಲೆ ನಂಬಿಕೆ ಇಟ್ಟು ಪ್ರದಕ್ಷಿಣೆಯನ್ನು ಹಾಕಬೇಕಾಗುತ್ತದೆ. ಪ್ರದಕ್ಷಿಣೆ ಹಾಕುವಾಗ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳಿರಬಾರದು. ಮನಸ್ಸಿನ ತುಂಬ ಶ್ರೀ ಗುರುರಾಯರೇ ತುಂಬಿ ಅವರ ಸ್ಮರಣೆಯನ್ನು ಮಾತ್ರ ಮಾಡಬೇಕಾಗುತ್ತದೆ.
ಹಾಗಾದರೆ ಶ್ರೀ ಗುರುರಾಯರಿಗೆ ಎಷ್ಟು ಬಾರಿ ಪ್ರದಕ್ಷಿಣೆ ಹಾಕಬೇಕು? ಮನಸ್ಸಿನಲ್ಲಿ ನಾವು ಯಾವುದೇ ಸಂಕಲ್ಪ ಮಾಡಿಕೊಂಡು ಅದು ಈಡೇರಬೇಕೆಂದಾಗ ಐದು ಪ್ರದಕ್ಷಿಣೆ ಹಾಕಬೇಕು. ಮತ್ತು ಕೆಲವು ಸಂತಾನ ಭಾಗ್ಯ ಕೇಳಿಕೊಂಡವರು ಮಡಿ ಹುಡಿಯಿಂದ ತನು ಮನದಿಂದ ಭಕ್ತಿ ಭಾವದಿಂದ ಒಂಬತ್ತು ಬಾರಿ ಪ್ರದಕ್ಷಿಣೆ ಹಾಕಬೇಕು. ಹಾಗೆಯೇ ನೀವು ತಪ್ಪೇ ಮಾಡದೆ ಶಿಕ್ಷೆಗೆ ಗುರಿಯಾಗಿದ್ದರೆ, ಅಂದರೆ ಶತ್ರುಬಾಧೆ ಹೋಗಲಾಡಿಸಲು ಹನ್ನೊಂದು ಬಾರಿ ಪ್ರದಕ್ಷಿಣೆ ಹಾಕಬೇಕು. ಮತ್ತು ಇಪ್ಪತ್ತೊಂದು ಬಾರಿ ಪ್ರದಕ್ಷಿಣೆ ಹಾಕುವುದು ತುಂಬಾ ಪ್ರಯೋಜನಕಾರಿಯಾಗಿದೆ. ಈ ಪ್ರದಕ್ಷಿಣೆ ಹಾಕುವುದರಿಂದ ನಿಮ್ಮ ಮನಸ್ಸಿನ ಎಲ್ಲಾ ಕೋರಿಕೆಗಳು ಈಡೇರುತ್ತವೆ, ರೋಗ ರುಜಿನಗಳು ಮಾಯವಾಗುತ್ತದೆ, ದೆವ್ವ, ಭೂತ, ಪ್ರೇತ, ಪಿಶಾಚಿಗಳ ಕಾಟದಿಂದ ಮುಕ್ತರಾಗುವಿರಿ. ಉದ್ಯೋಗ ಸಮಸ್ಯೆ, ಸಾಲಬಾಧೆ, ಹಣಕಾಸಿನ ಸಮಸ್ಯೆ, ಕುಟುಂಬದ ಕಲಹ, ಆರೋಗ್ಯ ಸಮಸ್ಯೆ, ಒಟ್ಟಿನಲ್ಲಿ ಎಲ್ಲಾ ಸಮಸ್ಯೆಗಳಿಂದಲೂ ಮುಕ್ತರಾಗಬಹುದು ಮತ್ತು ಮನಸ್ಸಿನ ಎಲ್ಲಾ ಕೋರಿಕೆಗಳು ಈಡೇರುತ್ತವೆ. ಈ ಪ್ರದಕ್ಷಿಣೆಯಲ್ಲಿಯೂ ಕೂಡ ಸಾಕಷ್ಟು ವಿಧಗಳಿವೆ. ಮೊದಲನೆಯದು ಶ್ರೀ ಗುರುರಾಯರ ಬೃಂದಾವನಕ್ಕೆ ಪ್ರದಕ್ಷಿಣೆ ಹಾಕುವುದು. ನಮ್ಮ ಎಲ್ಲ ಸಮಸ್ಯೆಗಳನ್ನು ನೀವೇ ಪರಿಹಾರ ಮಾಡಬೇಕು ಅಂತ ಮತ್ತು ದೇವಾಲಯ ಅಂದ್ರೆ ಶ್ರೀ ಗುರುರಾಯರ ಮಠದ ಸುತ್ತ ಪ್ರದಕ್ಷಿಣೆ ಹಾಕುವುದು. ಇದು ಕೂಡ ಸಕಲ ಪರಿಹಾರಕ್ಕೂ ಮದ್ದು ಎಂದು ಹೇಳಬಹುದು. ಮತ್ತು ಅದೇ ಪ್ರದಕ್ಷಿಣೆ ಅಂದರೆ ಚಿಕ್ಕ ಚಿಕ್ಕ ಹೆಜ್ಜೆ ಇಟ್ಟುಕೊಂಡು ಪ್ರದಕ್ಷಿಣೆ ಹಾಕುವುದು. ಇದನ್ನ ಹೆಜ್ಜೆ ನಮಸ್ಕಾರ ಎಂದು ರೂಢಿಯಲ್ಲಿದೆ. ಇದು ತಮ್ಮ ಮನಸ್ಸಿನ ಆಸೆಯನ್ನು ಸಂಪೂರ್ಣವಾಗಿಸುತ್ತದೆ ಎಂದು ಹೇಳಬಹುದು. ಹೀಗೆ ಅನೇಕ ಪ್ರದಕ್ಷಿಣೆಗಳು ಶ್ರೀ ಗುರುರಾಯರಿಗೆ ಸಮರ್ಪಿಸಲ್ಪಡುತ್ತದೆ. ನೀವು ಹೀಗೆ ಬೃಂದಾವನಕ್ಕೆ ಪ್ರದಕ್ಷಿಣೆ ಹಾಕುವ ಮುನ್ನ ನದಿಯಲ್ಲಿ ಇಲ್ಲವೇ ಬಾವಿಯ ನೀರಿನಲ್ಲಿ ಸ್ನಾನ ಮಾಡಿ ಮಡಿ ಹುಡಿಯಿಂದ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬ ಮಂತ್ರವನ್ನು ಜಪಿಸುತ್ತಾ ನಾವು ಪ್ರದಕ್ಷಿಣೆ ಹಾಕಿದರೆ ಶ್ರೀ ಗುರುರಾಯರು ನಮ್ಮನ್ನು ಅನುಗ್ರಹಿಸಿ ಉದ್ಧಾರ ಮಾಡುತ್ತಾರೆಂಬುದರಲ್ಲಿ ಎಳ್ಳಷ್ಟು ಸಂದೇಹವೇ ಇಲ್ಲ. ಆದ ಕಾರಣ ಬೃಂದಾವನದ ಪ್ರದಕ್ಷಿಣೆ ತನ್ನದೇ ಆದ ವಿಶೇಷವಾದ ಶಕ್ತಿಯಿಂದ ತುಂಬಿದೆ. ಶ್ರೀ ಗುರುರಾಯರ ಅನುಗ್ರಹ ನಿಮಗಾಗಬೇಕೆಂದರೆ ನಾವು ಹೇಳಿದ ವಿಧಾನವನ್ನು ಅನುಸರಿಸಿ ಶ್ರೀ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಿರಿ. ಹಾಗೆಯೇ ಎಲ್ಲ ಸಜ್ಜನ ಭಕ್ತರಿಗೆ ಶ್ರೀ ಗುರುರಾಯರ ಅನುಗ್ರಹ ಸಿಗಲಿ ಎಂಬುದೇ ನಮ್ಮ S G R S entertainment YouTube ಚಾನೆಲ್ನ ಮಹದಾಶಯ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.